ಹಲೋ ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ನೀವು ಗ್ರೂಪಿಂಗ್ನ ಮಾಡೋದು ಹೇಗೆ, ಐಕಾನ್ ಹಾಕೋದು ಹೇಗೆ, ಸಮ್ಮರಿ ಮತ್ತು ಫ್ರೀ ನೋಟ್ ಹಾಕೋದು ಹೇಗೆ, ಒಂದು ನೋಡ್ ನಂಬರಿಂಗ್ ಮಾಡೋದು ಹೇಗೆ ಅಂತ ಹೇಳಿ ತಿಳ್ಕೊಂಡಿದ್ರಿ. ಇವತ್ತಿನ ವಿಡಿಯೋದಲ್ಲಿ ನೀವು ಫಾರ್ಮೆಟಿಂಗ್ ಟೂಲ್ ಬಗ್ಗೆ ತಿಳ್ಕೊಳ್ತೀರಾ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಈ ಫಾರ್ಮೆಟಿಂಗ್ ಅಂದ್ರೆ ಏನು, ಫಾರ್ಮೆಟಿಂಗ್ ಟೂಲ್ ಅಂದ್ರೆ ಏನು ಅಂತ ಹೇಳಿ ನಿಮಗೆ ಅನ್ಸ್ಬೋದು. ಮೊದಲಿಗೆ ನಾನು ನಿಮಗೆ ಫಾರ್ಮೆಟಿಂಗ್ ಟೂಲ್ ಅದ್ರ ಬಗ್ಗೆ ಹೇಳ್ತೀನಿ. ನೋಡಿ, ಈ ಮ್ಯಾಪ್ನ ನೀವು ನೋಡಿದೀರಾ. ಸೊ ಈ ಮ್ಯಾಪ್ ತರನೇ ನಾವು ಮ್ಯಾಪ್ನ ಮಾಡ್ತಿರೋದು. ಈ ಮ್ಯಾಪ್ನ ನೋಡಿ ಎಷ್ಟು ಬಣ್ಣ ಬಣ್ಣವಾಗಿ ಕಾಣಿಸ್ತಿದೆ, ಆಕರ್ಷಕವಾಗಿ ಕಾಣಿಸ್ತಿದೆ ಅಲ್ವಾ? ಎಲ್ಲ ಕಲರ್ಸ್ಗೆಲ್ಲ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ಈ ತರ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ರೆ ನಮ್ಗೆ ಫಾರ್ಮೆಟಿಂಗ್ ಟೂಲ್ ಬೇಕು. ಅದನ್ನ ಉಪಯೋಗಿಸ್ಕೊಂಡೆ ನಾವು ಈ ರೀತಿ ಮಾಡೋದಕ್ಕೆ ಸಾಧ್ಯ. ಸೊ ಈ ರೀತಿ ಮಾಡೋದಕ್ಕೆ ನಮ್ಗೆ ಏನೇನು ಆಪ್ಷನ್ಸ್ಗಳು ಬೇಕು, ಸೊ ಅದೆಲ್ಲದನ್ನು ಕೂಡ ನಾವು ಫಾರ್ಮೆಟಿಂಗ್ ಟೂಲ್ ಅಲ್ಲಿ ನೋಡ್ಬೋದು. ಈಗ ನಾವು ನಮ್ಮ ಮ್ಯಾಪ್ಗೂ ಕೂಡ ಫಾರ್ಮೆಟಿಂಗ್ ಟೂಲ್ನ ಉಪಯೋಗಿಸ್ಕೊಂಡು ಬಣ್ಣ ಬಣ್ಣವಾಗಿ ಕಾಣೋ ತರ ಮಾಡೋಣ. ನೋಡಿ, ಈ ಇಲ್ಲಿ ನಮ್ಗೆ ಇಲ್ಲಿ ಪ್ರತಿಯೊಂದು ನೋಡಿಗೂ ಬೇರೆ ಬೇರೆ ತರದ ಶೇಪ್, ಆಕಾರವನ್ನ ಕೊಟ್ಟಿದ್ದಾರೆ, ಹೌದಲ್ವಾ? ಸೊ ಈ ರೀತಿ ನಾವು ಬೇರೆ ಬೇರೆ ಶೇಪ್ನ ಕೊಡೋದು ಹೇಗೆ ಅಂತ ಹೇಳಿ ಇವಾಗ ನೋಡೋಣ. ಮೊದಲಿಗೆ ನಾವು ಯಾವ ನೋಡ್ಗೆ ಶೇಪ್ನ ಕೊಡೋದಕ್ಕೆ ಇಷ್ಟಪಡ್ತೀವೋ ಆ ನೋಡ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನಿವಾಗ ಈ ಒಂದು ನೋಡ್ನ ಸೆಲೆಕ್ಟ್ ಮಾಡ್ಕೊಂಡಿದೀನಿ. ಇಲ್ಲಿ ನೋಡಿ, ಈ ಒಂದು ಟ್ರಯಾಂಗಲ್ ಕಾಣ್ತಿದೆ ಅಲ್ವಾ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಮಗೆ ಈ ಫಾರ್ಮೆಟಿಂಗ್ ಟೂಲ್ ಬಾರ್ ಓಪನ್ ಆಗುತ್ತೆ. ಸೊ ನಿಮ್ಗೆ ಇಲ್ಲಿ ಮೊದಲಿಗೆ ನೋಡಿ, ನಿಮ್ಗೆ ಇಲ್ಲಿ ನೋಡ್ ಶೇಪ್ ಅಂತ ಕಾಣಿಸ್ತಿದೆ. ಸೊ ಇಲ್ಲಿ ನಿಮ್ಗೆ ನೋಡಿಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಹಾಕ್ಬೋದು. ಇಲ್ಲಿ ನೋಡ್ ಶೇಪ್ ಅಂತ ಇದೆ. ಇಲ್ಲಿ ಮೊದಲಿಗೆ ಫೋರ್ಕ್ ಅಂತ ಇರುತ್ತೆ. ನೀವು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಸೆಲೆಕ್ಟ್ ಮಾಡ್ಕೋಬಹುದು. ನೋಡಿ, ಬಬಲ್ ಆದ್ರೂ ಹಾಕ್ಬೋದು, ಇಲ್ಲ ಅಂದ್ರೆ ಓವೆಲ್ ಹಾಕ್ಬೋದು, ರೆಕ್ಟ್ಯಾಂಗಲ್. ನಿಮಗೆ ಯಾವ ಶೇಪ್ ಬೇಕು ಅನ್ಸುತ್ತೋ ನೀವು ಆ ಒಂದು ಶೇಪ್ನ ಹಾಕೋಬಹುದು. ನೋಡಿ, ನಾನಿವಾಗ ಶೇಪ್ನ ಹಾಕಿದ್ದೀನಿ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಪ್ರತಿಯೊಂದಕ್ಕೂ ಬೇರೆ ಬೇರೆ ರೀತಿಯ ಕಲರ್ನ ಹಾಕಿದ್ದಾರೆ. ಸೊ ಈ ತರ ಕಲರ್ನ ಹಾಕೋದು ಹೇಗಪ್ಪ ಅಂತ ಅಂದ್ರೆ, ನೋಡಿ ಈ ರೀತಿ ನಾನು ಶೇಪ್ ಕೊಟ್ಟಿದ್ದೀನಿ. ಸೊ ಇವಾಗ ಏನ್ ಮಾಡ್ತೀನಿ, ಇದಕ್ಕೆ ಕಲರ್ನ ಹಾಕ್ತೀನಿ. ಇಲ್ಲಿ ನೋಡಿ, ನಿಮ್ಗೆ ಚೇಂಜ್ ಬ್ಯಾಕ್ ಗ್ರೌಂಡ್ ಅಂತ ಇದೆ, ಬ್ಯಾಕ್ ಗ್ರೌಂಡ್ ಕಲರ್ ಅಂತ ಇಲ್ಲಿ ಕಾಣಿಸ್ತಿದೆ ನಿಮ್ಗೆ, ಕಲರ್ ಆಫ್ ಹೋಲ್ ಕೋರ್ ಅಲ್ಲಿ. ಸೊ ನೀವು ಇಲ್ಲಿ ಹೋಗ್ಬಿಟ್ಟು ಕ್ಲಿಕ್ ಮಾಡಿದ್ರೆ ನೀವು ಯಾವ ಕಲರ್ ಬೇಕಾದ್ರೂ ಕೊಡ್ಬೋದು. ನಿಮ್ಗೆ ಯಾವ ಕಲರ್ ಬೇಕನ್ಸುತ್ತೋ ಆ ಕಲರ್ನ ಕೊಡ್ಬೋದು. ಪಿಂಕ್ ಬೇಕಂದ್ರೆ ಪಿಂಕ್ನು ಕೊಡ್ಬೋದು. ನೋಡಿ, ಈ ರೀತಿ ಕಲರ್ ಬರುತ್ತೆ. ಸೊ ನೀವೇನ್ ಮಾಡ್ಬೋದು, ಈ ರೀತಿ ಬ್ಯಾಕ್ ಗ್ರೌಂಡ್ ಕಲರ್ನ ಪ್ರತಿಯೊಂದು ನೋಡ್ಗೂ ಕೊಡ್ಬೋದು.
ಈಗ ಇಲ್ಲಿ ಗಮನಿಸಿ ಮಕ್ಕಳೇ, ಇಲ್ಲಿ ಲೈನ್ಸ್ಗಳು ಎಲ್ಲ ನೋಡಿ, ಇಲ್ಲಿ ಇಲ್ಲಿಂದ ನಾವು ಜಾಯಿನ್ ಮಾಡಿದೀವಲ್ವಾ, ಸೇರ್ಸಿದೀವಲ್ವಾ, ಆ ಲೈನ್ಗಳು ಎಷ್ಟು ದಪ್ಪವಾಗಿ ಇದಾವೆ ಅಲ್ವಾ. ಈ ತರ ನಾವು ಇಲ್ಲೂ ಕೂಡ ನಾವು ಲೈನ್ಸ್ಗಳನ್ನ ಮಾಡ್ಬೋದು. ಇಲ್ಲಿ ನಮ್ಮ ಲೈನ್ಸ್ ನೋಡಿ ತುಂಬಾ ತೆಳ್ಳಗಿದಾವೆ. ಸೊ ನಾವು ಏನ್ ಮಾಡ್ಬೋದು, ಇದನ್ನ ದಪ್ಪ ಮಾಡ್ಬೋದು. ಹೇಗಪ್ಪ ಮಾಡೋದು ಅಂತಂದ್ರೆ ನೋಡಿ, ಇಲ್ಲಿ ನಿಮ್ಗೆ ಎಡ್ಜಸ್ ಅಂತ ಕಾಣಿಸುತ್ತೆ, ಇಲ್ಲಿ ಎಡ್ಜಸ್ ಅಂತ ಕಾಣಿಸುತ್ತೆ. ಸೊ ನೀವು ಇಲ್ಲಿ ಏನ್ ಮಾಡ್ಬೋದು, ಇಲ್ಲಿ ಎಡ್ಜ್ ವಿಡ್ತ್ ಅಂತ ಬರುತ್ತೆ, ಅಲ್ಲಿ ನೀವು ಜಾಸ್ತಿ ನಂಬರ್ನ ಕೊಡ್ತಾ ಹೋದ್ರೆ ಅದು ದಪ್ಪ ಆಗ್ತಾ ಬರುತ್ತೆ. ನೋಡಿ, ಈ ತರ ನೀವು ದಪ್ಪ ಮಾಡ್ಬೋದು. ನಂತರ ಅದು ಟೈಪ್ ಇಲ್ಲಿ ನಿಮ್ಗೆ ಸ್ಟ್ರೈಟ್ ಲೈನ್ ಅಲ್ಲಿ ಬಂದಿದೆ, ನೀವು ಇದನ್ನ ಡಾಟೆಡ್ ಲೈನ್ ಅಲ್ಲಿ ಬರೋ ತರಾನು ಮಾಡ್ಬೋದು. ಎಡ್ಜ್ ಲೈನ್ ಟೈಪ್ ಅಲ್ಲಿ ನೀವು ನಿಮ್ಗೆ ಯಾವ ತರ ಬೇಕೋ ಆ ತರ ಚೇಂಜ್ ಮಾಡ್ಕೊಂಡು ಡಾಟೆಡ್ ಬರೋ ಹಾಗೂ ಮಾಡ್ಬೋದು. ಅದಾದ್ಮೇಲೆ ಇದ್ರ ಸ್ಟೈಲ್ ನೋಡಿ, ಇಲ್ಲಿ ಕರ್ವ್ ಇದೆ, ನೀವು ಇದನ್ನ ಈ ತರ ಸ್ಟ್ರೈಟ್ ಲೈನ್ ಆಗಿ ಬರೋ ತರಾನು ಮಾಡ್ಬೋದು, ಇಲ್ಲ ಅಂದ್ರೆ ಈ ತರ ಶಾರ್ಪ್ ಆಗಿ ಇರೋ ತರಾನು ಮಾಡ್ಬೋದು. ನೋಡಿ, ಹಾರಿಜಾಂಟಲ್ ಕೊಟ್ಟು ಲೀನಿಯರ್ ಕೊಟ್ಟು ಈ ತರಾನು ಮಾಡ್ಬೋದು, ಇಲ್ಲ ಅಂದ್ರೆ ಇದರ ಕರ್ವು ಕೂಡ ಕೊಡ್ಬೋದು. ಮತ್ತೆ ಇದ್ರ ಕಲರ್ನ ಕೂಡ ನೀವು ಚೇಂಜ್ ಮಾಡ್ಬೋದು. ಲೈನ್ ಕಲರ್ ಯಾವ ಕಲರ್ ಬೇಕೋ ಆ ಕಲರ್ನ ಇಲ್ಲಿ ಹೋದ್ರೆ ನೀವು ಹಾಕೋಬಹುದು. ನೋಡಿ, ಈ ತರ ಲೈನ್ ಕಲರ್ನ ಕೂಡ ನೀವೇನ್ ಮಾಡ್ಬೋದು, ಚೇಂಜ್ ಮಾಡ್ಬೋದು ಈ ತರ. ಈಗ ನೀವು ಲಿಬ್ರಾ ಆಫೀಸಲ್ಲೆಲ್ಲ ನೋಡಿರ್ತೀರಾ, ಕಲ್ತಿರ್ತೀರಾ. ಸೊ ಏನಪ್ಪಾ ಅಂತಂದ್ರೆ, ಒಂದು ಈ ಅಕ್ಷರಗಳನ್ನ ಬೇರೆ ಸ್ಟೈಲಲ್ಲಿ ಬರೆಯೋದನ್ನೇ ನಾವು ಫಾಂಟ್ ಫಾಂಟ್ ಸ್ಟೈಲ್ ಚೇಂಜ್ ಮಾಡೋದು ಅಂತ ಹೇಳಿ ಕರಿತೀವಿ. ಇವು ಅಕ್ಷರಗಳೇನಿದೆ ಅವೇ ನಮ್ಮ ಫಾಂಟ್. ಅವನ್ನ ಬೇರೆ ಬೇರೆ ರೀತಿ ದೊಡ್ಡದ್ ಮಾಡೋದಿರ್ಬೋದು, ಸಣ್ಣದ್ ಮಾಡೋದು, ಅಥವಾ ಡಾರ್ಕ್ ಆಗಿ ಕಾಣೋ ತರ ಮಾಡೋದು, ಅದನ್ನೆಲ್ಲ ನಾವು ಫಾಂಟ್ ಅಲ್ಲಿ ಮಾಡ್ತೀವಿ. ನೋಡಿ, ಇಲ್ಲಿ ಹೋಗಿ ನೀವು ಸೈಜ್ ಜಾಸ್ತಿ ಮಾಡ್ಬೇಕು ಅಂದ್ರೆ ಇಲ್ಲಿ ಫಾಂಟ್ ಸೈಜ್ ಅಂತಿದೆ. ಸೊ ಅಲ್ಲೋಗಿ ನೀವು ಫಾಂಟ್ ಸೈಜ್ ನ ಜಾಸ್ತಿ ಮಾಡ್ಬೋದು. ಮತ್ತೆ ಬೋಲ್ಡ್ ಮಾಡ್ಬೇಕು ಅಂದ್ರೆ ಇಲ್ಲಿ ಜಸ್ಟ್ ಟಿಕ್ ಮಾಡಿದ್ರೆ ಸಾಕು, ಬೋಲ್ಡ್ ಆಗುತ್ತೆ. ಅದಾದ್ಮೇಲೆ ಇಟ್ಯಾಲಿಕ್ ಸ್ಟೈಲ್ ಬೇಕು ಅಂದ್ರೆ ಇದನ್ನ ಕ್ಲಿಕ್ ಮಾಡಿದ್ರೆ ಇಟ್ಯಾಲಿಕ್ ಸ್ಟೈಲ್ ಆಗುತ್ತೆ. ಅಥವಾ ನಮ್ಗೆ ಈ ತರ ಅಕ್ಷರ ಬೇಡ, ಬೇರೆ ತರ ಬೇಕು ಅಂದ್ರೆ ಇಲ್ಲಿ ತುಂಬಾ ಸ್ಟೈಲ್ಸ್ಗಳಿದಾವೆ, ನಿಮಗೆ ಯಾವ ಸ್ಟೈಲ್ ಬೇಕೋ ನೀವು ಆ ಸ್ಟೈಲ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ನೋಡಿ, ಈ ತರ ನೀವು ಫಾಂಟ್ ನಮ್ಮ ಅಕ್ಷರಗಳನ್ನ ಚೇಂಜ್ ಮಾಡ್ಬೋದು. ಆಮೇಲೆ ನಾವಿಲ್ಲಿ ಒಂದು ಕ್ಲೌಡ್ನ ಹಾಕಿದೀವಿ ಅಲ್ವಾ. ಸೊ ಈ ಕ್ಲೌಡ್ ಅಲ್ಲಿ ಈ ಕ್ಲೌಡ್ನು ಕೂಡ ನಾವು ಕಲರಿಂಗ್ ಮಾಡ್ಬೋದು, ಇದ್ರ ಶೇಪ್ನ ಚೇಂಜ್ ಮಾಡ್ಬೋದು. ಹೇಗಪ್ಪ ಅಂತಂದ್ರೆ ನೋಡಿ, ಇಲ್ಲಿ ಕೆಳಗಡೆ ಬಂದ್ರೆ ಕ್ಲೌಡ್ ಅಂತ ಕ್ಲೌಡ್ಸ್ ಅಂತ ಕಾಣಿಸುತ್ತೆ. ಸೊ ನೀವಿಲ್ಲಿ ಚೇಂಜ್ ಅಂತ ಕ್ಲಿಕ್ ಮಾಡ್ಕೊಂಡು ನೀವು ಅದರ ಒಂದು ಕಲರ್ನ ಮತ್ತೆ ಶೇಪ್ನ ಚೇಂಜ್ ಮಾಡ್ಬೋದು. ನೋಡಿ, ಇವಾಗ ಇಲ್ಲಿ ಆರ್ಕ್ ಇದೆ ಅಲ್ವಾ, ಸೊ ನೀವೇನ್ ಮಾಡ್ಬೋದು, ಇಲ್ಲಿ ಸ್ಟಾರ್ ಕೊಡ್ಬೋದು ಈ ತರ, ಇಲ್ಲ ಅಂದ್ರೆ ರೆಕ್ಟ್ಯಾಂಗಲ್ ಕೊಡ್ಬೋದು ಶೇಪು. ನೋಡಿ, ಈ ತರ ನೀವು ಬೇರೆ ಬೇರೆ ಶೇಪ್ನು ಕೂಡ ಕೊಡ್ಬೋದು. ಮತ್ತೆ ಅದಕ್ಕೆ ಕಲರ್ನ ಕೂಡ ಮಾಡ್ಬೋದು ಈ ತರ. ಯಾವ ಕಲರ್ ಬೇಕನ್ಸುತ್ತೋ ನಿಮ್ಗೆ ಆ ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಕಲರ್ನು ಕೂಡ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ನೀವೇನ್ ಮಾಡ್ಬೋದು, ಈ ತರ ನಿಮ್ಗೆ ಯಾವ ರೀತಿ ಕಲರ್ ಬೇಕು ಅನ್ಸುತ್ತೋ ಸೊ ಆ ರೀತಿ ಕಲರ್ ಮಾಡ್ಬೋದು. ಯಾವ ರೀತಿ ಜಾ ಶೇಪ್ ಹಾಕ್ತೀರಾ ಅನ್ಸುತ್ತೋ ಆ ತರ ಶೇಪ್ನ ಹಾಕ್ಬೋದು. ಈ ಒಂದು ಲೈನ್ ಸ್ಟೈಲ್ನು ಕೂಡ ಚೇಂಜ್ ಮಾಡ್ಬೋದು. ನೋಡಿ, ಈ ತರ ನಾವು ಫಾರ್ಮೆಟಿಂಗ್ನ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನೀವು ಫಾರ್ಮೆಟಿಂಗ್ ಮಾಡೋದು ಹೇಗೆ ಅಂತ ಕಲ್ತಿದ್ದೀರಾ. ಸೊ ಇದನ್ನ ನೀವು ನಿಮ್ಮ ಒಂದು ಮ್ಯಾಪ್ನಲ್ಲಿ ಬಳಸಿ ಬಣ್ಣ ಬಣ್ಣದ ಮ್ಯಾಪ್ನ ತಯಾರು ಮಾಡಿ. ಇದು ನಾನು ನಿಮಗೆ ಕೊಡ್ತಿರುವಂಥ ಚಟುವಟಿಕೆ. ಧನ್ಯವಾದಗಳು.